Hi guys, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಕಬ್ಬು ಎಲ್ಲ ಇದೆ ಆ್ಯಂಡ್ ಅಲ್ಲಿ ಎಳ್ಳು ಬೆಲ್ಲ ಇದೆ. ಅಲ್ಲಿ ಒಂದು ಕ್ರೀಮ್ ಕಲರ್ ಡ್ರೆಸ್ಸಿಗೆ ಈ ಬಳೆ ಮ್ಯಾಚ್ ಮಾಡಿದ್ದೀನಿ. ಆ್ಯಂಡ್ ಈ ಸಾಗರ್ ಜೊತೆ ಹೂವು ಇದ್ದಿದ್ರೆ ಮುಡ್ಕೋಬೋದಾಗಿತ್ತು. ಕಬ್ಬನ್ ಪಾರ್ಕ್ಗೆ ನಾನು ಫಸ್ಟ್ ಟೈಮ್ ಬಂದಿದ್ದು. ಬಟ್ ಏನಂದ್ರೆ ಇವಾಗ ನಾವು ಗೇಮ್ ಅಂತ ತಗೊಂಡ್ವಾ, ಬೋರ್ಡ್ ಗೇಮು. ಇವತ್ತು ಹಬ್ಬ, ಎಲ್ರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಸೊ ನಮ್ಮನೇಲೂ ಈಗ ಪೂಜೆ ಎಲ್ಲ ಆಗಿದೆ, ಬೆಳಗ್ಗೆನೆ ಪೂಜೆ ಆಯಿತು. ಇವಾಗ ಟೈಮ್ ಬಂದು 10:15, 6 ಗಂಟೆ ಒಳಗಡೆ ಅಷ್ಟರಲ್ಲೇ ಪೂಜೆ ಎಲ್ಲ ಮುಗಿಸಿದ್ರು ಎದ್ದಿ. ಆ್ಯಂಡ್ ಯಾವ ಥರ ಮಾಡಿದ್ದಾರೆ, ಏನು ಸ್ಪೆಷಲ್ ಅಂತ ತೋರಿಸ್ತೀನಿ. ಆ್ಯಂಡ್ ಡೋರಿಂದನೇ ಸ್ಟಾರ್ಟ್ ಮಾಡ್ತೀನಿ, ಹೆಂಗಿದೆ ನಮ್ಮನೆ ರಂಗೋಲಿ ಅಂತ ನೋಡಿ ಇಲ್ಲಿ. ಏ ಸೈಡ್ ಪ್ಲೀಸ್. ನಮ್ಮನೆ ಮುಂದೆ ಆಲ್ರೆಡಿ ಕಬ್ಬು ಮತ್ತು ಆ ಮಡ್ಕೆಲಿ ಬೆಣ್ಣೆ ನೋಡಿ ಇಲ್ಲಿ. ಸೊ ರಂಗೋಲಿ ಎಲ್ಲ ಹಾಕಿ ಈ ಥರ ಆಗಿದೆ. ಆ್ಯಂಡ್ ಇಷ್ಟೇ, ಇನ್ನು ಒಳಗೋಗಿ ತೋರಿಸ್ತೀನಿ. ದೇವ್ರ ಪೂಜೆ ಎಲ್ಲ ಆಗಿದೆ ಆಲ್ರೆಡಿ. ಬೆಳಗ್ಗೆನೇ ದೇವ್ರ ಪೂಜೆ ಆಗೋಗಿದೆ. ಇಲ್ಲಿ ಕಡಲೆ ಬೀಜ, ಅವರೆಕಾಳು, ಗೆಣಸು, ಬೆಲ್ಲ ಆ್ಯಂಡ್ ಅಲ್ಲ ಕಬ್ಬು ಎಲ್ಲ ಇದೆ. ಆ್ಯಂಡ್ ಅಲ್ಲಿ ಎಳ್ಳು ಬೆಲ್ಲ ಇದೆ ಅಲ್ಲಿ. ಸೊ ಇವಾಗ ಈ ಥರ ಪೂಜೆ ಆಗಿದೆ. Then ದೇವ್ರ ಪೂಜೆನೂ ಮಾಡಿಸ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಪ್ರಸಾದ ಫುಲ್. ಇವತ್ತು ಬ್ರೇಕ್ಫಾಸ್ಟ್ಗೆ ಏನಂದರೆ ಪ್ರಸಾದನೇ ಇರೋದು ಆಲ್ಮೋಸ್ಟ್. ನೋಡಿ ಇಲ್ಲಿ ಬೆಳಗ್ಗೆ ನಮ್ಮಮ್ಮ ಮತ್ತು ನನ್ನ ತಂಗಿ ಹೋಗಿರೋದು. ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಮತ್ತು ಪುಳಿಯೋಗರೆ ಎಲ್ಲ ಇದೆ. ಅವ್ರು ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಅವಾಗ ಪ್ರಸಾದ ಎಲ್ಲ ಕೊಡ್ತೀರಂತ ಈಸ್ಕೊಂಡು ಬಂದಿದ್ದಾರೆ. ಇವಾಗ ತಿನ್ಕೋಬೇಕು, ಆಮೇಲೆ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು. ನಾನಿನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾನು ತೋರಿಸ್ತೀನಿ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ. ಆ್ಯಂಡ್ ಅಡುಗೆ ಮಾಡಲಿಕ್ಕೆ ಎಲ್ಲ ರೆಡಿ ಇದೆ. ಇಲ್ಲಿ ನಮ್ಮನೇಲಿ ಖಾರ ಪೊಂಗಲ್ಗೆ ಬೇಳೆನ ಬೇಯಲಿಕ್ಕೆ ಹಾಕಿದ್ದಾರೆ, ಇಲ್ಲೆಲ್ಲ ಹೆಚ್ಕೊಂಡಿದ್ದಾರೆ. ಸೊ ಇಷ್ಟೇ. ಮೇಯ್ನು ಇಲ್ಲಿ ನೋಡಿ, ಕಡಲೆಕಾಯಿ ಮತ್ತು ಅವರೆಕಾಯಿ ಎರಡು ಬೇಯಿಸಿಟ್ಟಿದ್ದಾರೆ. Then ಇಲ್ಲಿ ಗೆಣಸಿದೆ, ಅಷ್ಟೇ, ಗೆಣಸೆಲ್ಲ ಬೇಯಿಸಿಟ್ಟಿದ್ದಾರೆ. ನಾನು ಇನ್ನೂ ಏನೂ ತಿಂದಿಲ್ಲ. ಆ್ಯಂಡ್ ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಸ್ನಾನ ಗೀನ ಎಲ್ಲ ಮುಗಿಸಿ ಇವಾಗ ನಾನು ಕೂಡ ರೆಡಿ ಆಗಬೇಕು ದೇವಸ್ಥಾನಕ್ಕೆ ಹೋಗೋಕ್ಕೆ. ಇನ್ನೂ ದೇವಸ್ಥಾನಕ್ಕೂ ಕೂಡ ಹೋಗಿಲ್ಲ, ಎಲ್ಲರೂ ದೇವಸ್ಥಾನಕ್ಕೆ ಹೋಗೋದು ಬಂದರು. ಆ್ಯಂಡ್ ನಾನು ರೆಡಿ ಆದಮೇಲೆ ಸಿಗ್ತೀನಿ. ಆ್ಯಂಡ್ ಬ್ರೇಕ್ಫಾಸ್ಟ್ ಕೂಡ ಪ್ರಸಾದ ಏನಾದರೂ ತಿನ್ಕೋಬೇಕು. ನಮ್ಮವ್ವ ಹೆಂಗೆ ಕೂತಿದ್ದಾರೆ, ಹೆಂಗೆ ಕೂತಿದ್ದಾರೆ ಅಂದಿದ ತಕ್ಷಣ ಚಕ್ಲು ಬಕ್ಲು ಹಾಕೋಬಿಡೋದಾ?
ದೇವ್ರ ಥರ ಕುತ್ಕೊಂಡ್ಬಿಟ್ಟ ಬಿಡು ಒಂದೇ ಸಲ ಅಲ್ಲ. ಅಲ್ಲಿ ಆಲ್ರೆಡಿ ಬೆಳಗ್ಗೆನೆ ಹೋಗಿ ಬಂದಿದ್ರಲ್ಲ ದೇವಸ್ಥಾನಕ್ಕೆ, ಎದ್ದಿರೋದೇ ಬೇಗ. ಸೊ ಅದಕ್ಕೆ ನಿದ್ದೆ ಮಾಡ್ತಿದ್ದಾರೆ. ಒಂದು ರೌಂಡ್ ಮಲ್ಕೊಂಡು ನಾವು ಒಂದು ಸ್ವಲ್ಪ ಲೇಟಾಗೆಲ್ಲ ಎದ್ದು ಇವಾಗ ಫ್ರೆಶ್ ಅಪ್ ಆಗಿ ತಿನ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು. ಆ್ಯಕ್ಚುಲಿ ಇವಾಗ ತಿನ್ನಲ್ಲ ನಾನು, ನೋಡೋಣ ಬಂದ್ಬಿಟ್ಟು ತಿಂತೀನಿ. ಹೇಗಿದ್ರು ದೇವ್ರ ಪ್ರಸಾದ ಅಲ್ವಾ ತಂದಿರೋದು, ನೋಡೋಣ ಹೇಗಾಗುತ್ತೆ, ಹಂಗೆ ಮಾಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗ್ತೇನೆ. ಟಂಟಣ್ ನಾನು ಕೂಡ ಇವಾಗ ರೆಡಿ ಆದೆ. ಇದು ನನ್ನ ಬರ್ಡೇ ಟೈಮಲ್ಲಿ ತೊಗೊಂಡಿದ್ದು ಡ್ರೆಸ್ಸು, ಅದನ್ನೇ ಹಾಕೊಂಡಿದ್ದೀನಿ. ಈ ಸಲ ಹಬ್ಬಕ್ಕೆ ನಾನು ಬಟ್ಟೆಗಳೇ ತಗೊಂಡಿಲ್ಲ, ಇರೋದ್ರಲ್ಲೇ ಮ್ಯಾನೇಜ್ ಮಾಡಿದ್ದೀನಿ. ಆ್ಯಂಡ್ ಬ್ಯಾಂಗಲ್ಸ್ ಮತ್ತೆ ಈ ಪುಟಾಣಿ ಜಡೆಗೆ ಒಂದು ಸಾಗರ್ ಜಡೆ, ಸ್ಟೆಪ್ ಜಡೆ ಹಾಕಿಸ್ಕೊಂಡ್ಬಿಟ್ಟಿದ್ದೀನಿ. ಹಿಂಗಿದೆ. ಯಾವಾಗಲೂ ಫ್ರೀ ಹೇರ್ಸ್ ಬಿಡ್ಲೇಬೇಕಲ್ಲ ಅಂದ್ಬಿಟ್ಟು ಈ ಥರ ಹಾಕೊಂಡಿದ್ದೀನಿ. ಸೊ ಇವಾಗ ನಾನು ಕೂಡ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೇನೆ, ಆಮೇಲೆ ಸಿಗ್ತೀನಿ. ಹೇಗಿದೆ? ಚೆನ್ನಾಗಿ ಕಾಣಿಸ್ತಿದ್ಯಾ? ಚೆನ್ನಾಗಿ ಕಾಣಿಸ್ತಿದೆ ಆ್ಯಕ್ಚುಲಿ. ಇಷ್ಟೇ. ಇದೊಂದು ಕ್ರೀಮ್ ಕಲರ್ ಡ್ರೆಸ್ಸಿಗೆ ಈ ಬಳೆ ಮ್ಯಾಚ್ ಮಾಡಿದ್ದೀನಿ. ಆ್ಯಂಡ್ ಈ ಸಾಗರ್ ಜಡೆ ಹೂವು ಇದ್ದಿದ್ರೆ ಮುಡ್ಕೋಬೋದಾಗಿತ್ತು, ಬಟ್ ಹೂವು ಇಲ್ಲ. ನೋಡೋಣ, ಆಂದಿವೆ ಹೋಗ್ಬೇಕಾದ್ರೆ ಸಿಕ್ಕಿದ್ರೆ ಮುಡ್ಕೊಂಡು ಹಾಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಬನ್ನಿ ಇವಾಗ ಹೊರಡೋಣ. ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ನಾವು ಬಂದಿರೋಂಥ ದೇವಸ್ಥಾನ kaadumalleshwara, Malleshwaram ಅಲ್ಲಿರೋದು. ಮೊದಲನೇ ಸಲ ನಾನು ಕೂಡ ಈ ದೇವಸ್ಥಾನಕ್ಕೆ ಬಂದಿದ್ದು. ನಿಜವಾಗ್ಲೂ ಎಷ್ಟು ಜನ ಇದ್ರು ಗೊತ್ತಾ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಹಬ್ಬ ಇದ್ದೇ ಇರ್ತಾರೆ. ಆ್ಯಂಡ್ ಹೋಗ್ತಾ ಹೋಗ್ತಾ ಇನ್ನೂ ನೋಡಿ ಜನ ಜಾಸ್ತಿನೂ ಆಗ್ತಾರೆ. ಆ್ಯಂಡ್ ನನಗೆ ಯಾವ ಥರ ಅನ್ನಿಸ್ತಿತ್ತು ಅಂದರೆ, ಎಲ್ಲೋ ಬೇರೆ ಊರಿಗೆ ಹೋಗಿ ದೇವಸ್ಥಾನ ವಿಸಿಟ್ ಮಾಡಿರೋ ಥರ ಫೀಲ್ ಆಗ್ತಿತ್ತು. ಬೆಂಗಳೂರಲ್ಲಿ ಈ ಥರ ದೇವಸ್ಥಾನ ಇದೆ ಅಂತಾನೆ ನನಗೆ ಗೊತ್ತಿರಲಿಲ್ಲ ಆಯಿತಾ. ಮೊನ್ನೆ ನನ್ನ ಫ್ರೆಂಡ್ ಹೇಳಾದ್ಮೇಲೆ ನನಗೆ ಗೊತ್ತಾಗಿದ್ದು ಬೆಂಗಳೂರಲ್ಲಿ ಈ ಥರ ದೇವಸ್ಥಾನ ಇದೆ. ಆ್ಯಂಡ್ ಇಲ್ಲಿಗೆ ಬಂದ ಮೇಲೆ ಗೊತ್ತಾಗಿದ್ದು ಇಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿತ್ತು. ಇಲ್ಲಿ ಒಂದು 4 ದೇವಸ್ಥಾನ ಬರುತ್ತೆ, ಅಕ್ಕಪಕ್ಕ ಎಲ್ಲಾನು ಒಂದೇ ಹತ್ರ. ಒಂದಾದ್ಮೇಲೆ ಒಂದಾದ್ಮೇಲೆ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನಾವು ಹೋಗಿದ್ದು ಸ್ವಲ್ಪ ಲೇಟ್ ಆಗಿದ್ರಿಂದ ಏನು ಮಾಡ್ತಾರೆ ಅಂದರೆ 1 o'clock ಅಷ್ಟರಲ್ಲೆಲ್ಲ ಕ್ಲೋಸ್ ಮಾಡ್ತಾ ಇದ್ರು. ನಮಗೆ ಒಂದು 3 ದೇವಸ್ಥಾನ ದರ್ಶನ ಆಯಿತು, ಚೆನ್ನಾಗಾಯಿತು. ಆ್ಯಂಡ್ ಲಾಸ್ಟ್ ಒಂದಿತ್ತು, ಅದು ನಮಗೆ ದರ್ಶನ ಆಗಲಿಲ್ಲ, ಯಾಕಂದರೆ ಅದು ಆಲ್ರೆಡಿ ಕ್ಲೋಸೇ ಮಾಡಿಬಿಟ್ರು. ಹಾಗಾಗಿ ನಮಗೆ ದರ್ಶನ ಆಗಲಿಲ್ಲ. ಇದು ನಂದಿ ತೀರ್ಥ, ತುಂಬ ಚೆನ್ನಾಗಿತ್ತು. ಅದು ಯಾವಾಗಲೂ ನೀರು ಬರ್ತಾನೆ ಇರತ್ತಂತೆ ಆ ನಂದಿ ಬಾಯಲ್ಲಿ. ಸೊ ಅಲ್ಲಿರೋರೆಲ್ಲ ಹೇಳಿದ್ರು. ಆ್ಯಂಡ್ ಇದು ಮಿಡಲಲ್ಲಿ ಒಂದು ಕೊಳ ಬರುತ್ತೆ, ಅದರಲ್ಲಿ ಆಮೆ ಫಿಶ್ಶು ಎಲ್ಲ ಇರುತ್ತೆ. ಅದ್ರ ಮುಂದೆ ದೇವರು ನೋಡಕ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನಗೆ ಒಳಗೆ ಎಂಟ್ರಿ ಕೊಟ್ಟಿದ ತಕ್ಷಣ ನೋಡಿ ಫುಲ್ ಶಾಕು, ಈ ಥರ ಇದೆಯಾ ಅಂತ ತುಂಬ ಖುಷಿ ಆಯಿತು. ತುಂಬಾನು ಚೆನ್ನಾಗಿತ್ತು ದರ್ಶನ ಎಲ್ಲ. ಹಬ್ಬದ ದಿನ ಇದೊಂದು ದೇವಸ್ಥಾನಕ್ಕೆ ಬಂದಿದ್ದಕ್ಕೆ ತುಂಬಾನೇ ಖುಷಿ ಆಯಿತು. ಆ್ಯಂಡ್ ಎಲ್ಲ ದೇವಸ್ಥಾನನೂ ನಾವು ದರ್ಶನ ಮಾಡಲಿಕ್ಕೆ ಅಂತ ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ದೇವಸ್ಥಾನನೂ ಕೂಡ ಚೆನ್ನಾಗಿತ್ತು. ಇದು ಗಂಗಮ್ಮ ದೇವಸ್ಥಾನ ಅಂತ ಬರುತ್ತೆ.
ಅಲಂಕಾರ ಮಾತ್ರ ಮಸ್ತಾಗಿ ಮಾಡಿದ್ರು, ತುಂಬಾ ಇಷ್ಟ ಆಯ್ತು. ದೇವ್ರ ಮುಂದೆ ಹಂಗೆ ಕುತ್ಕೊಬಿಡೋಣ ಅನ್ನೋ ಥರ ಆಗ್ತಿತ್ತು, ನೋಡ್ಕೊಂಡು ಹಂಗೆ ನಿಂತ್ಕೊಬಿಡೋಣ ಅಂತ. ನನ್ಗೊಂದು ಏನಂದ್ರೆ ದೇವ್ರನ್ನ ನೋಡ್ಕೊಂಡು ಹಂಗೆ ನಿಂತ್ಕೊಂಡ್ಬಿಟ್ರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಆ ದೇವ್ರು ನಮ್ಮನ್ನೇ ನೋಡ್ತಾ ಇರ್ತಾರೆ, ನಾವು ಅವ್ರನ್ನೇ ನೋಡ್ತಾ ಇರ್ತೀವಲ್ವ. ಸೊ ಏನೋ ಒಂದು ಅಲ್ಲಿ ಆ ಫೀಲು, ಆ ವೈಬ್ ಹಂಗೆ ಬಂದ್ಬಿಡುತ್ತೆ. ನಿಮಗೂ ಹಾಗೆ ಆಗುತ್ತಾ? ನೋಡಿ ಎಷ್ಟು ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ದರ್ಶನ ಕೂಡ ತುಂಬ ಚೆನ್ನಾಗಾಯ್ತು ನಮ್ಮದು. ಇಲ್ಲಿಂದ ಸ್ವಲ್ಪ ಬೇರೆ ಕಡೆ ಅಲ್ಲಿ ಇಲ್ಲಿ ಹೋಗೋಣ ಅಂತ ಇವಾಗ ಹೋಗ್ತಿದ್ದೀವಿ.
ನಿನಗ ತಂಗಿ ಅಂದ ಓ ಕೆಮ್ಮಕತ್ತಿ ಅವ್ವ, ಹುಳಿ ಐತೆ ಅದು.
ಏನ್ನ
ಕೆಮ್ಮಕತ್ತಿ.
ನೋಡ್ದೆ, ನಮ್ಮನೇಲಿ ಹಂಗೆ ಮಾಡಿರೋದು, ನಿಮ್ಮನೇಲಿ ಹಂಗೆ ಮಾಡಿರೋದ? ನಮ್ಮನೆ ಹೆಂಗೆ ಎಲ್ಲ ತೋರ್ಸು.
ಇವ್ ನನ್ನ ಫಸ್ಟ್ ತಂಗಿ, ಇವ್ ನನ್ನ ಎರಡನೇ ತಂಗಿ.
ಹಾ, ಯಾರ್ ಫಸ್ಟ್ ತಂಗಿ, ಯಾರ್ ಸೆಕೆಂಡ್ ತಂಗಿ?
ಗೊತ್ತಿಲ್ಲ ಅವ್ರಿಗೆ. ಏನು
ಹಾಯ್.
ನೋಡಿ ಎಷ್ಟು ಕೇರ್ ಮಾಡ್ತಾರೆ ನನ್ನ.
ಈ ದೇವಸ್ಥಾನ ಕ್ಲೋಸು ಅಲ್ವಾ? ಹಾಗೆ ಸ್ವಲ್ಪ ನನ್ನ ಫ್ರೆಂಡು ಫೋಟೋಶೂಟ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿದ್ಲು, ಅದಕ್ಕೋಸ್ಕರ ಇವಾಗ ಕಬ್ಬನ್ ಪಾರ್ಕ್ ಹೋಗ್ತಾ ಇರೋದು. ಮೊದಲನೇ ಸಲ ನಾನು ಕೂಡ ಕಬ್ಬನ್ ಪಾರ್ಕ್ ಹೋಗ್ತಾ ಇದ್ದೀನಿ. ಎಲ್ಲಾ ಕಡೆನೂ ಮೊದಲನೇ ಸಲ. ವಿಧಾನಸೌಧ ಇವಾಗ ಆನ್ the way ಸಿಗುತ್ತೆ, ನೋಡ್ಕೊಂಡು ಹೋಗೋಣ ಅಂತ. ಲಾಸ್ಟ್ ಟೈಮ್ ನಾನು ವಿಧಾನಸೌಧಕ್ಕೆ ಬಂದಿದ್ದೀನಿ, ಅವಾಗ ಸ್ವಾತಂತ್ರ್ಯ ದಿನಾಚರಣೆ ದಿನ ಲೈಟಿಂಗ್ಸ್ ಟೈಮಲ್ಲಿ ನಾನು ಬಂದಿರೋದು. ಅವಾಗಂತೂ ಸಖತ್ತಾಗಿರುತ್ತೆ, ಎರಡು ಕಣ್ ಸಾಲಲ್ಲ ನೋಡ್ಲಿಕ್ಕೆ, ಅಷ್ಟು ಸೂಪರ್ ಆಗಿರುತ್ತೆ ವಿಧಾನಸೌಧ. ಅಂಡ್ ತುಂಬಾ ಕ್ರೌಡ್ ಕೂಡ ಇತ್ತು. ಇವಾಗ ನಮ್ ಜೊತೆ ಮಕ್ಳು ಕೂಡ ಬಂದಿದ್ರು, ಅವ್ರಿಗೂ ಕೂಡ ಚೆನ್ನಾಗೆ ಈ ವಿಧಾನಸೌಧನ ತೋರಿಸ್ಕೊಂಡು ಅವರು ನೋಡ್ಲಿ ಖುಷಿ ಪಡ್ಲಿ ಅಂತ ಅವ್ರಿಗೂ ತೋರಿಸ್ಕೊಂಡು ನಾವು ಕೂಡ ನೋಡ್ಕೊಂಡು ಹೋಗ್ತಿದೀವಿ. ಅಂಡ್ ನಾನು ಕೂಡ ಟಿಫನ್ನು ಏನು ಮಾಡಿರ್ಲಿಲ್ಲ, ಸ್ವಲ್ಪ ದೇವ್ರ ಪ್ರಸಾದ ತಂದಿದ್ರು, ಅದನ್ನೇ ಬಾಯಿಗೆ ಹಾಕೊಂಡು ಹೋಗಿದ್ದೆ. ಅದ್ ಬಿಟ್ರೆ ಏನು ಮಾಡ್ಕೊಂಡಿಲ್ಲ. ಹೊಟ್ಟೆ ಕೂಡ ಸಿಕ್ಕಾಪಟ್ಟೆ ಹಶ್ವಾಗ್ತಿತ್ತು. ದೇವ್ರ ದರ್ಶನ ಆಯ್ತಲ್ಲ, ಅದಾದ್ಮೇಲೆ ತಿನ್ಕೊಳ್ಳೋಣ ಅಂತ ಅನ್ಕೊಂಡಿದ್ವಿ. ಅಂಡ್ ಇಲ್ಲೇ ಹೋಗ್ಬೇಕಾದ್ರೆ ನನ್ನ ಫ್ರೆಂಡು ಅದ್ ಚೆನ್ನಾಗಿರುತ್ತೆ ಇಲ್ಲಿ ಕಬ್ಬನ್ ಪಾರ್ಕಲ್ಲಿ, ಇದು ಚೆನ್ನಾಗಿರುತ್ತೆ ಅಂತ ಹೇಳಿದ್ಲು. ನೋಡಿದ್ರೆ ಅಂಗಡಿಗಳೇ ಇಲ್ಲ, ಕ್ಲೋಸ್ ಮಾಡ್ಬಿಟ್ಟಿದ್ರು ಸಂಡೇ ಆಗಿರೋದ್ರಿಂದ. ಅಂಡ್ ಮುಂದೆ ಹೋಗ್ತಿದಂಗೆನೆ ನಿಯರ್ ಬೈ ಗೇಟ್ ಹತ್ರ ಎಲ್ಲ ಇಟ್ಕೊಂಡಿರ್ತಾರೆ, ಅಲ್ಲೊಂದ್ ಸ್ವಲ್ಪ ನಾವು ಕೂಡ ಪಾನಿಪುರಿ ಅದು ಇದು ತಿನ್ಕೊಂಡು ಹೋದ್ವಿ. ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಊಟ ಸಿಗಲ್ಲ ಆ ಹತ್ರದಲ್ಲಿ, ಬರೀ ಸ್ನ್ಯಾಕ್ಸ್ ಅದು ಇದು ಸಿಗುತ್ತೆ. ತಿನ್ಕೊಂಡು ನಾವು ಕೂಡ ಹೋದ್ವಿ. ಏನಂದ್ರೆ ಅಲ್ಲೇ ತುಂಬಾ ಜನ ಫ್ಯಾಮಿಲಿ ಎಲ್ಲ ಬಂದು ಊಟ ಎಲ್ಲ ಮಾಡ್ತಾ ಇರ್ತಾರೆ. ಅಂಡ್ ಒಳಗಡೆ ಮನೆಯಿಂದನೇ ಮಾಡ್ಕೊಂಡ್ ಬಂದ್ಬಿಟ್ಟಿರ್ತಾರೆ, ಕುತ್ಕೊಂಡು ತಿನ್ಲಿಕ್ಕೆಲ್ಲ ತುಂಬಾ ಚೆನ್ನಾಗಿತ್ತು. ನಾವು ಬರ್ಬೇಕಾದ್ರೇನೆ ಹಾಗೆ ನೋಡ್ಕೊಂಡ್ ಬಂದ್ವಿ, ಏನ್ ಇಷ್ಟೊಂದ್ ಜನ ಹಿಂಗ್ ತಿಂತಾರಲ್ಲ ಇಲ್ಲೇ ಬಂದು ಅಂತ. ಚೆನ್ನಾಗಿರುತ್ತೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ. ನೋಡಿ ತುಂಬಾ ಖುಷಿ ಆಯ್ತು. ನಾವು ಕೂಡ ಇವಾಗ ಪಾನಿಪುರಿ ತಿನ್ಕೊಂಡು ನೆಕ್ಸ್ಟು ಹೋಗೋಣ ಅಂತ.
ನೀವೆಷ್ಟು ಸಲ ಬಂದಿದ್ದೀರಾ? ಈ ಮಕ್ಳೇ ಬಂದವೆ ಗೈಸ್, ನಾನೇ ಬಂದಿಲ್ಲ. ಫಸ್ಟ್ ಟೈಮ್ ಗೊತ್ತಾ ನಾನು ಬರ್ತಾ ಇರೋದು ಲೈಫಲ್ಲಿ. ಇಲ್ಲಿ ಸ್ಕೂಲ್ ಇದೆ, ಸ್ಕೂಲ್ ಬಸ್ ನಿಲ್ಸಿರೋದಷ್ಟೇ. ಬೋಟಿಂಗ್ಗೆ ಸುಸ್ವಾಗತ. ನೀರೇ ಇಲ್ಲ ಸಹನ, ಅದೆಲ್ಲ ಚರಂಡಿ ಅನ್ಸುತ್ತೆ. ಇಲ್ಲೂ ಗೇಮ್ಸ್ ಇದೆ ತುಂಬಾ ಮಕ್ಳ ಆಡೋಕೆ. ಅದು ಬೋಟಿಂಗು ಜಾಸ್ತಿ ಇಲ್ಲ ಅನ್ಸುತ್ತೆ ನೀರು. ಎಷ್ಟು ನಿಮಿಷ ಇರ್ಬೋದು? ಅಲ್ಲಸಿಂದ ಹೋಗ್ಬೇಕು.
ಬೋಟಿಂಗ್ ಹೋಗೋಣ ಅಂತ ಬಂದ್ವಿ. ನೋಡಿದ್ರೆ ತುಂಬಾ ಜನ ಇದ್ದಾರೆ, ನೋಡಿ ಶಾಕ್ ಆಗೋಯ್ತು. ಈ ಕ್ಯೂ ಅಲ್ಲಿ ನಾವು ಹೋಗ್ಲಿಕ್ಕೆ ಒಂದು 2 ಅವರ್ಸ್ ಆದ್ರೂ ಬೇಕಿತ್ತು. ಅಲ್ಲಿ ಇದ್ದಿದ್ದು 3 ಬೋಟ್ ಏನೋ ಬರುತ್ತೆ, ಅದರಲ್ಲಿ 3 ರೌಂಡ್ಸ್ ಹಾಕಿಸ್ತಾರೆ. ಸೊ ಇವರೆಲ್ಲ ಖಾಲಿಯಾಗಿ ನಾವು ಹೋಗೋಷ್ಟರಲ್ಲಿ 2 ಅವರ್ಸ್ ಆಗುತ್ತೆ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾವು ಹೋಗ್ಲೇ ಇಲ್ಲ. ಬಟ್ ವೀಕ್ ಡೇಸಲ್ಲಿ ಬಂದರೆ ಚೆನ್ನಾಗೇ ನಾವು ಟೈಮ್ ಸ್ಪೆಂಡ್ ಮಾಡ್ಬೋದು. ಈ ವೀಕೆಂಡು festival ಹಾಲಿಡೇಸಲ್ಲಿ ಬಂದರೆ ಇದೇ ಥರ ಇರುತ್ತೆ, ನಾವು ಹೋಗ್ಲಿಕ್ಕೂ ಆಗಲ್ಲ. ಬಟ್ ನಮ್ಮದು ಕೂಡ ವೇಸ್ಟ್ ಆಯಿತು. ನನಗೆ ಅನಿಸಿತ್ತು 30 ರುಪೀಸ್ ಟಿಕೆಟ್ ಅಲ್ವಾ, ಬಂದೇ ಬರ್ತಾರೆ ಜನ, ಸಿಕ್ಕಾಪಟ್ಟೆ ಇರ್ತಾರೆ ಅಂತ. ಒಳಗೆ ಬಂದು ನೋಡಿದ ತಕ್ಷಣ ಅದೇ ಇದ್ರು. ನಾವು ಅಂದ್ಕೊಂಡಿದ್ದು ಟಾಯ್ ಟ್ರೈನ್ ಅಂತ ಬರುತ್ತೆ ಅಲ್ಲಿ, ಅದರಲ್ಲಿ ರೌಂಡ್ಸ್ ಹಾಕಿಸ್ತಾರೆ ಇಡೀ ಪಾರ್ಕ್ನ, ಅದನ್ನ ನೋಡೋಣ ಅಂತ. ಬಟ್ ಅದು ಕ್ಲೋಸ್ ಆಗಿತ್ತು, ಅದಿರಲಿಲ್ಲ, ಇದೊಂದಿತ್ತು. ಸೊ ಹಾಗಾಗಿ ಇದೊಂದು ತಗೊಂಡ್ವಿ. ವೇಸ್ಟ್ ಆಯ್ತು ಅಂತಲೇ ಹೇಳ್ಬೋದು. ಬಟ್ ಮಕ್ಕಳಿಗೆ ಬೇರೆ ಕಡೆ ಎಲ್ಲ ಇದೆ ಗೇಮ್ಸ್ ಎಲ್ಲ ಆಡಲಿಕ್ಕೆ, ಸೈನ್ಸ್ ರಿಲೇಟೆಡು ಮತ್ತು ಮಕ್ಳು ಆಡಲಿಕ್ಕೆ ಎಲ್ಲ ಕಡೆನೂ ಗೇಮ್ಸ್ ಚೆನ್ನಾಗಿತ್ತು. ಅದನ್ನು ಕೂಡ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾಯಿದ್ರು. ನೋಡ್ಬೋದು ನೀವೇನೇ ಎಷ್ಟು ಗೇಮ್ಸ್ ಇದೆ ಇಲ್ಲಿ ಮಕ್ಳು ಆಡಲಿಕ್ಕೆ ಅಂತ. ಬಟ್ ಒಳಗಡೆ ಬರಲಿಕ್ಕೆ ಫೀಸ್ ತೊಗೊತಾರೆ, ಎಂಟ್ರಿ ಫೀಸು. ಬಟ್ ಬೇರೆ ಗೇಮ್ಸ್ಗೆಲ್ಲ ಇಲ್ಲಿ ಏನೂ ಫೀಸ್ ಇಲ್ಲ. ಬಟ್ ಇದಕ್ಕಿದೆ, ಟಾಯ್ ಟ್ರೈನ್ಗಿದೆ, ಮತ್ತು ಬೋಟಿಂಗು, ಮತ್ತು ಬೇರೆ ಬೇರೆ ಎಕ್ಸಿಬಿಷನ್ ಥರ ಇಟ್ಟಿರ್ತಾರೆ, ಅದಕ್ಕೆಲ್ಲ ಇರುತ್ತೆ. ಈ ಸಣ್ಣ ಪುಟ್ಟದಕ್ಕೆಲ್ಲ ಇರಲ್ಲ. ಚೆನ್ನಾಗೇ ಮಕ್ಕಳು ಕರ್ಕೊಬಂದು ಟೈಮ್ ಕೂಡ ಸ್ಪೆಂಡ್ ಮಾಡ್ಬೋದು. ನನಗೂ ರೌಂಡೆಲ್ಲ ಹಾಕಿ ಫುಲ್ ಕಾಲೆಲ್ಲ ಪೇಯ್ನ್ ಆಗಿ ಸಾಕಾಗೋಯ್ತು. ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ತಲೆ ರೆಸ್ಟ್ ಮಾಡಿ ನಾವು ಕೂಡ ಇವಾಗ ಮುಂದೆ ಹೋಗ್ತಾ ಇದ್ದೀವಿ ನೋಡ್ಕೊಂಡು ನೋಡ್ಕೊಂಡು.
ನಾನು ಬರ್ಲೇನ ಆಡ್ಕೊಳಕ್ಕೆ? ಬೇಡವಾ? ನನ್ನನ್ನು ಸೇರ್ಕೊಳ್ಳೋ. ಒಂದೇ ಇಲ್ಲ, ಕಬ್ಬನ್ ಪಾರ್ಕ್ಗೆ ನಾನು ಫಸ್ಟ್ ಟೈಮ್ ಬಂದಿದ್ದು. ಬಟ್ ಏನಂದ್ರೆ ಇವಾಗ ನಾವು ಗೇಮ್ ಅಂತ ತಗೊಂಡ್ವಾ, ಬೋರ್ಡ್ ಗೇಮು ವೇಸ್ಟ್. ಜನ ಹೆಂಗಿದ್ದಾರೆ ಅಂದ್ರೆ ಆಡಕ್ ಆಗಲ್ಲ ಅಷ್ಟು ಜನ. ಬಟ್ ಅಲ್ಲೆಲ್ಲ ಸ್ವಲ್ಪ ಗೇಮ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ನೋಡ್ಕೊಂಡು ಆಡಕ್ಕಂತೂ ನಿಜವಾಗ್ಲೂ ಆಗಲ್ಲ. ನೋಡ್ಕೊಂಡು ಇನ್ನ ಇಲ್ಲಿ ಹೆಂಗಿದೆ ಕಬ್ಬನ್ ಪಾರ್ಕ್ ಅಂತ ನೋಡಕ್ ಹೋಗ್ತಿದ್ದೀನಿ. ಇವತ್ತು ಫುಲ್ ಫ್ಯಾಮಿಲಿ ಎಲ್ಲ ಇಲ್ಲೇ ಇದ್ದಾರೆ. ಆಲ್ಮೋಸ್ಟ್ ಗೇಮ್ ಗೀಮು ಊಟ ಎಲ್ಲ ಇಲ್ಲೇ ನಡೀತಿದೆ.
ಅಲ್ಲಿ ಹೋಗೋಣ ಬಾ, ಅಲ್ಲಿ ಅಲ್ಲಿ ಹೋಗೋಣ ಬಾ, ಅಲ್ಲಿ ಅಲ್ಲಿ ಆ ಕಡೆ ಹೋಗೋಣ ಬಾ, ಫುಲ್ ಆ ಕಡೆ ಹೋಗೋಣ ಬಾ.
ಎಲ್ಲಿ? ಈ ಕಡೆ
ಯಾ ಅಲ್ಲಿ ಹೋಗೋಣ,
ಗೇಮ್ ಎಲ್ಲ ಆಡಕ್ ಚೆನ್ನಾಗೈತೆ ನಿಜವಾಗ್ಲೂ. ಇವತ್ತು ಫ್ಯಾಮಿಲಿ ಜೊತೆ ಬಂದ್ರೆ ಟ್ರಿಪ್ಪೇ ಆಗೋಗ್ಬಿಡುತ್ತೆ. ಒಂದ್ ಫ್ಯಾಮಿಲಿ ಟ್ರಿಪ್.
ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ,
ಎಲ್ಲಾದ್ರೂ ಹೋಗೋಣ. ಇಲ್ಲೇನು ಎಕ್ಸಿಟ್ ಎಲ್ಲಿದೆ ಹೇಳು?
ಎಲ್ಲ ಒಂದು ಅಲ್ಲಿಗೆ ಅಟ್ಯಾಚ್ ಆಗುತ್ತೆ.
ಆ ಬಂಡೆ ಹತ್ರ ಹೋಗೋಣ ಬಾ.
ಇವಾಗ ನಾವ್ ಎಕ್ಸಿಟಿಗೆ ಹೋಗ್ತೀವಿ ಅಂದ್ರೆ ಮತ್ತೆ ನಾವ್ ಇಲ್ಲಿಗೆ ಬರ್ಬೇಕು.
ಹಾ ಬಾ, ಎಕ್ಸಿಟ್ ಇಂದ ಬಂಡೆ ಹತ್ರ ಹೋಗೋಣ ಬಾ. ಅಲ್ಲಿ ಬಂಡೆ ಕಡೆಯಿಂದ ಹೋಗ್ಬೋದಾ ಅಲ್ಲಿಂದ?
ಇವಾಗ ನಾವ್ ಮತ್ತೆ ಇಲ್ಲಿಗೆ ಬರ್ಬೇಕು ಬೊಮ್ಮೆ. ಅಲ್ಲಲ್ಲಿ ಬಂಡೆಯಿಂದ ಹೋಗ್ಬೋದಾ ಅಂತ.
ಫೈನಲಿ ಅಲ್ಲೆಲ್ಲ ತಿರ್ಗಾಡ್ಕೊಂಡು ಏನಾದರೂ ತಿನ್ನೋ ಥರ ಆಗಿತ್ತು. ಎಲ್ರಿಗೂ ಹೊಟ್ಟೆ ಹಸಿವಾಗಿತ್ತು, ಎನರ್ಜಿ ಕೂಡ ಇರಲಿಲ್ಲ, ಫುಲ್ ಟಯರ್ಡ್ ಆಗಿದ್ರಲ್ವ. ಎಲ್ಲರೂ ಬಿಟ್ಟರೆ ಸಾಕು ಹೋಗಿ ಮಲ್ಕೊಳ್ಳೋಣ ಅನ್ನೋ ಥರನೇ ಹೇಳ್ತಾ ಇದ್ರು. ಫಸ್ಟು ನಾವು ಮನೆಗೆ ಹೋಗ್ಬೇಕಪ್ಪ, ಮಲ್ಕೊಬೇಕಪ್ಪ ಅನ್ನೋ ಥರ ಎಲ್ಲರೂ ಹೇಳ್ತಿದ್ದಿದ್ದು. ಆ್ಯಂಡ್ ಊಟ ಎಲ್ಲ ಮಾಡಿದ್ವಿ ಇಲ್ಲಿ ಚೆನ್ನಾಗೆ. ನಾವು ಬಂದಿರೋದು ವಿಜಯನಗರ್ ಫುಡ್ ಸ್ಟ್ರೀಟಿಗೆ. ಆ್ಯಂಡ್ ಫೈನಲಿ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಈ ಐಸ್ ಕ್ರೀಮ್ ನನಗೆ ತುಂಬ ಇಷ್ಟ ಆಯಿತು. ರೆಡ್ ವೆಲ್ವೆಟ್ ಮೇಲೆ ಹಾಟ್ ಚಾಕ್ಲೇಟ್ ಏನೋ ಹಾಕೊಂಡು ಕೊಟ್ಟಿರ್ತಾರೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಕ್ರೌಡ್ ಕೂಡ ಇತ್ತು ಇಲ್ಲಿ. ಯಾವಾಗಲೂ ಕ್ರೌಡ್ ಇರುತ್ತೆ. ಇನ್ನು ಸಂಜೆ ಆಗ್ತಿದ್ದಂಗೆ ಹೆವಿ ಕ್ರೌಡ್ ಆಗೋಗುತ್ತೆ. ವೆರೈಟೀಸ್ ಆಫ್ ಫುಡ್ ಸಿಗುತ್ತಲ್ಲ, ಸೊ ಎಲ್ಲಾನು ಟೇಸ್ಟ್ ಮಾಡಲಿಕ್ಕೆ ಅಂತ ಬಂದಿರ್ತಾರೆ.
ಏನವ ಇಷ್ಟೊಂದು ಹೊಗೆ, ಕಮ್ಮಿ ಇಟ್ಕೋ ಉರಿನ. ಅಕ್ಕಿ ಉರಿತಿದ್ದಾರೆ, ಫುಲ್ಲು ಹೊಗೆ. ಸೀತೋಗ್ತೈತಾ ಏನೋ? ಹಾ ಸೀದಿರೋದ ಅಥವಾ ಇಲ್ವಾ? ನೀನ್ ಆ ಕಡೆ ಇಟ್ಕೊಂಡಿದ್ರೆ ನಾನು ಕಾಫಿ ಮಾಡ್ಕೋತಿದ್ದೆ.
ತಡಿ ತಡಿ ಗುಂಟೂರು ಆಗತ್ತಕ್ಕ.
ನಾನು ಕಾಫಿ ಕಾಯಿಸ್ಕೋಬೇಕು ಇವಾಗ. ಅಲ್ಲಿಂದ ಬಂದು ಫುಲ್ಲು ಒಂದ್ ಸ್ವಲ್ಪ ಟಯರ್ಡ್ ಆಗಿತ್ತು, ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಆ್ಯಂಡ್ ಇನ್ನೊಂದು ಹೆಡ್ಡೇಕೆಲ್ಲ ಜಾಸ್ತಿ ಆಗೋಗಿತ್ತು. ಅಲ್ಲಿಂದ ಬಂದು ಫ್ರೆಶ್ ಅಪ್ ಆಗಿ ಇವಾಗ ನಾನು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿ ಟೀ ಏನಾದರೂ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೋಡಿದ್ರೆ ನಮ್ಮವ್ವ ಅಕ್ಕಿ ಬೇರೆ ಹುರಿತಿದ್ದಾಳೆ. ಸೊ ಆ ಕಡೆ ನಾನು ಇಟ್ಕೋತೀನಿ ಅವ್ವ. ಎಲ್ಲೋದ್ರೂ ಸಿಕ್ಕಾಪಟ್ಟೆ ಜನ ಗೈಸ್. ಇವತ್ತೊಂದು ಸಿಕ್ಕಾಪಟ್ಟೆ ಜನ ಇದ್ರು. ರಜಾ ಇವತ್ತು ಕಮ್ಮಿ ಇರ್ತಾರೆ ಎಲ್ಲಾ ಕಡೆನೂ ಜನ ಅಂತ ಅನ್ಕೊಂಡ್ವಿ, ಬಟ್ ಇಲ್ವೇ ಇಲ್ಲ. ಹಂಗ ಅನ್ಕೊಳಕ್ಕೆ ಹೋಗ್ಬಾರ್ದು, ಎಲ್ಲಾ ಕಡೆನೂ ಜನ ಇದ್ದಾರೆ ಇವತ್ತು. ಅಂಡ್ ಚೆನ್ನಾಗಿತ್ತು. ಒಂದೇ ದಿನಕ್ಕೆ ಮೂರ್ ಮೂರ್ ಪ್ಲೇಸ್ ಏನೋ ಕವರ್ ಮಾಡಿರೋದು, ಮೂರ್ ಪ್ಲೇಸ್ಗೆ ಹೋಗಿರೋದು. ಚೆನ್ನಾಗಿತ್ತು. ಅಂಡ್ ಫುಲ್ ಟಯರ್ಡ್, ನನ್ಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟಿದೆ. ರೆಸ್ಟೇ ಇಲ್ಲ ಬೆಳಗ್ಗೆಯಿಂದ ಎದ್ದಿದ್ದಿಂದ ಮಾತಾಡಕ್ಕಾಗ್ತಿಲ್ಲ, ಹೊಗೆ ಜಾಸ್ತಿ ಆಗೋಯ್ತು. ಆ ಕಿಟಕಿ ತೆಗಿಬೇಕು ತಾನೆ ಒಂದು ಇನ್ನೊಂದು. ಓಕೆ, ಇವಾಗ ಟೀ ಮಾಡ್ಕೊಂಡು ಕುಡಿತೀನಿ, ಆಮೇಲೆ ಸಿಗ್ತೀನಿ. ಹೂವ ನೋಡಿ, ಹೂವ ಹೂವ ಎಲ್ಲಿ ಮಾಡ್ಕೊ. ಹಾ, ಅಕ್ಕಿ ಎಲ್ಲ ಫುಲ್ ಹುರಿತಿದ್ದಾರೆ. ಇನ್ನ ಇಷ್ಟಿದೆ, ಇಷ್ಟು ಹುರಿಬೇಕು, ಇನ್ನು ಅಷ್ಟೇ ಹುರಿದಿರೋದು. ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಅಂಡ್ ಇವತ್ತು ಏನು ಸ್ಪೆಷಲ್ ಇಲ್ಲ ನಮ್ಮನೇಲಿ. sankranti ಹಬ್ಬಕ್ಕೆ ಏನು ಸ್ಪೆಷಲ್ ಮಾಡಲ್ಲ ಆಕ್ಚುಲಿ. ಏನಂದ್ರೆ ಬರೀ ಎಳ್ಳು ಬೆಲ್ಲ ಅಂಡ್ ಏನಾದ್ರು ಪೊಂಗಲ್ ಅಷ್ಟೇ. ಅದ್ ಬಿಟ್ರೆ ಬೇರೆ ಏನು ಸ್ಪೆಷಲ್ ಆಗೆಲ್ಲ ಮಾಡ್ಲಿಕ್ಕೆ ಹೋಗಲ್ಲ. ಸಿಂಪಲ್ ಆಗೇನೆ ನಮ್ಮನೇಲೂ sankranti ಹಬ್ಬ ಸೆಲೆಬ್ರೇಟ್ ಮಾಡೋದು. ಇಷ್ಟೇ ಸಿಂಪಲ್ ಗೈಸ್. ಬೆಳಗ್ಗೆಯಿಂದ ಏನ್ ನೋಡಿರ್ತೀರಾ ಅಷ್ಟೇ ಸಿಂಪಲ್. ಬೆಳಗ್ಗೆ ಎದ್ದು ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋದು ಅಷ್ಟೇನೆ. ಅದ್ ಬಿಟ್ರೆ ನೀನು ಸ್ಪೆಷಲ್ ಇಲ್ಲ. ಇಷ್ಟೇ sankranti ಹಬ್ಬ. ನಿಮ್ಮನೆಲ್ಲ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಬನ್ನಿ, ಇವಾಗ ಜಾಸ್ತಿ ಮಾತಾಡ್ತಾ ಇದ್ದೀನಿ, ಹೋಗಿ ಟೀ ಮಾಡ್ಕೊಂಡು ಕುಡಿತೀನಿ. ಇವಾಗ ಟೀನೂ ಆಯ್ತು. ಓಕೆ ಗೈಸ್, ಇವಾಗ ಟೀ ಎಲ್ಲ ಕುಡ್ಕೊಂಡ್ ಬಂದೆ. ಅಂಡ್ sankranti ಹಬ್ಬ ಆವಾಗ್ಲೇ ಹೇಳಿರೋ ತರ ತುಂಬಾ ಸಿಂಪಲ್. ಆವಾಗ್ಲೇ ಚಿಕ್ಕ ಮಕ್ಳು ಇದ್ದಾಗ ಏನಂದ್ರೆ ಎಳ್ಳು ಬೆಲ್ಲ ನಮ್ಮಮ್ಮ ಬೀರ್ಲಿಕ್ಕೆ ಕಳಿಸ್ತಾ ಇದ್ರು. ಈಗ್ಲೂ ಅದೇ ನೆನಪಾಗತ್ತೆ, ಚಿಕ್ಕ ಮಕ್ಳು ಇದ್ದಾಗ ಎಳ್ಳು ಬೆಲ್ಲ ಬೀರ್ಲಿಕ್ಕೆ ಹೋಗ್ತಿದ್ವಲ್ಲ ಅದು. ಅವಾಗ ಏನಂದ್ರೆ ಚಿಕ್ಕ ಮಕ್ಳು ಇದ್ದಾಗ, ಚಿಕ್ಕ ಮಕ್ಳು ಅಂದಾಗ ನಾವ್ ಬೆಂಗಳೂರ್ ಬರೋ ತನಕನೂ ನಮ್ಮಮ್ಮ ಎಳ್ಳು ಬೆಲ್ಲ ಬೀರ್ಸಿದ್ದಾರೆ. ಅವಾಗ ಊರಲ್ಲಿ ಇದ್ದಾಗ ಎಷ್ಟು ಕಿಲೋಮೀಟರ್ ಇರ್ಲಿ ರೆಡಿ ಮಾಡಿ ಕಳ್ಸ್ಬಿಡ್ತಿದ್ರು, ಎಳ್ಳು ಬೆಲ್ಲ ಬೀರ್ಕೊಂಡ್ ಬನ್ನಿ ಅಂತ. ಸೊ ನಾವು ಅಷ್ಟೇ ತುಂಬಾ ಖುಷಿಯಿಂದ ಹೋಗ್ತಿದ್ವಿ, ಬೀರಲ್ಲ ಅಂತ ಹೇಳ್ತಿರ್ಲಿಲ್ಲ. ಸಂಜೆ ಆಗ್ತಿದ್ದಂಗೆನೆ ರೆಡಿ ಆಗ್ಬಿಡೋದು, ಹೋಗ್ಬಿಡೋದು ಎಲ್ರ ಮನೆಗೂ ಬೀರಕ್ಕೆ. ಅಂಡ್ ನಮ್ಮ ಅಮ್ಮನ ಫ್ರೆಂಡ್ಸ್ ಮನೆ ಅಷ್ಟೇ, ಅವ್ರ ಮನೆ ಇವ್ರ ಮನೆ ಹೋಗ್ತಿದ್ವಿ. ಅಂಡ್ ಅವ್ರ ಫ್ರೆಂಡ್ಸ್ಗಳು ನಮ್ಮ ಮನೆಗೆ ಬಂದು ಎಳ್ಳು ಬೆಲ್ಲ ಬೀರ್ಬಿಟ್ಟು ಹೋಗ್ತಾ ಇದ್ರು. ಚೆನ್ನಾಗಿತ್ತು. ಅಂಡ್ ನಾವು ಬೆಂಗಳೂರಿಗೆ ಬಂದ್ಮೇಲೆ ಒಂದು 2 ಇಯರ್ಸ್ ಮಾತ್ರ ಎಳ್ಳು ಬೆಲ್ಲ ಬೀರಿದ್ದು. ನೋಡಿದ್ರೆ ಇಲ್ಲಿ ಯಾರು ಅಷ್ಟಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿರ್ಲಿಲ್ಲ. ನಮ್ಗೆ ಒಂಥರ ಆಗೋಯ್ತು, ಯಾರು ಬೀರಲ್ವಲ್ಲ ಎಳ್ಳು ಬೆಲ್ಲನ ಅನ್ನೋ ತರ. ಸೊ ನಾವೇನ್ ಮಾಡಿದ್ವಿ, ಒಂದ್ 2 ಇಯರ್ಸ್ ಅಷ್ಟೇ ಮಾಡಿದ್ದು. ಅದಾದ್ಮೇಲೆ ಮನೇಲೆ ಎಳ್ಳು ಬೆಲ್ಲ ಮಾಡ್ಕೊಂಡು ತಿಂದ್ವಿ, ದೇವ್ರ ಪೂಜೆ ಮಾಡಿಟ್ಬಿಟ್ಟು ತಿಂತಿದ್ದಿದ್ದು ಅಷ್ಟೇನೆ. ಇವತ್ತು ಅಷ್ಟೇ ಯಾರು ಎಳ್ಳು ಬೆಲ್ಲ ಬೀರೋದನ್ನ ನೋಡೇ ಇಲ್ಲ. ಸೊ ಚೆನ್ನಾಗಿತ್ತು. ಇಷ್ಟು ಸಿಂಪಲ್ ಆಗಿ ಹಬ್ಬ ಆಯ್ತು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ, ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಬಂದ್ವಿ, ಚೆನ್ನಾಗಿತ್ತು ಇವತ್ತಿನ ಡೇ. ಸೊ ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆದ್ರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.